ಎಂಜಿಎಂ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಸಾಂಪ್ರದಾಯಿಕ ದಿನ ಸಡಗರ ಸಂಕ್ರಾಂತಿ ಆಚರಣೆ. ಪಟ್ಟಣದ ಎಂಜಿಎಂ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಹಾಗೆ ಆಟ ಪಾಠದ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಹಬ್ಬ ಹರಿದಿನ, ಸಂಪ್ರದಾಯ, ಸಂಸ್ಕೃತಿಯ ಬಗ್ಗೆ ಜಾಗೃತಿ ಮೂಡಿಸಲು ಶಾಲೆಯ ಆಡಳಿತ ಮಂಡಳಿಯು ಶನಿವಾರದಂದು ಸಾಂಪ್ರದಾಯಿಕ ದಿನ ಸಡಗರ ಸಂಕ್ರಾಂತಿ ಆಯೋಜಿಸಿತ್ತು. ಮುಖ್ಯ ಶಿಕ್ಷಕಿ ದೀಪಾಲಿ ಪಾಟೀಲ್ ಹಾಗೂ ಶಾಲೆಯ ಎಲ್ಲ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಶಾಲೆಯೊಳಗೆ ಪಾಲಕರನ್ನು ಎಳ್ಳು ಬೆಲ್ಲ ಕೊಡುವ ಮೂಲಕ ಸ್ವಾಗತ ಕೋರಿ ಹೆಣ್ಣು ಮಕ್ಕಳಿಗೆ ಹೂವು, ಅರಿಶಿನ, ಕುಂಕುಮ, ಹಸಿರು ಬಳೆಗಳನ್ನು ನೀಡಿ ಆರತಿ ಮಾಡಿ ಗೌರವದಿಂದ ಬರ್ಮಾಡಿಕೊಂಡ್ರು. ಸಂಕ್ರಾಂತಿ ಎಂದರೆ ರೈತರಿಗೆ ಸುಗ್ಗಿ ಹುಗ್ಗಿಯ ಹಬ್ಬ. ವರ್ಷವಿಡೀ ಕಷ್ಟಪಟ್ಟು ದುಡಿಯುವ ರೈತರು ಸಂಕ್ರಾಂತಿ ಬಂದರೆ ಸಾಕು, ಬೆಳೆದ ಬೆಳೆ, ಜಾನುವಾರು, ಕುಟುಂಬ, ಬಂಧು ಬಳಗದ ಜೊತೆ ಸುಗ್ಗಿಯನ್ನ ಹುಗ್ಗಿಯನ್ನಾಗಿಸಿ ಸಂಭ್ರಮಿಸುವ ಕಾಲ. ಪಟ್ಟಣದ ಎಂಜಿಎಂ ಖಾಸಗಿ ಶಾಲೆಯ ವಿದ್ಯಾರ್ಥಿಗಳು ಸುಗ್ಗಿಯ ಸಂಭ್ರಮ ನಾಚಿ ನೀರಾಗುವ ಹಾಗೆ ಸಾಂಪ್ರದಾಯಿಕ ಉಡುಗೆ ಧರಿಸಿ ತಮ್ಮ ಪಾಲಕರೊಂದಿಗೆ ಶಾಲೆಯಲ್ಲಿ ಸಡಗರದ ಸಂಕ್ರಾಂತಿ ಸಂಭ್ರಮ ಆಚರಿಸಿದ್ದಾರೆ. ಈ ಹಬ್ಬದ ಪ್ರಯುಕ್ತ ಮಕ್ಕಳ ಪೋಷಕರಿಗೆ ಏರ್ಪಡಿಸಿದ್ದ balloon balance, magic chair, couples ಜೊತೆ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಮಕ್ಕಳಂತೆ ಕೆಲಹೊತ್ತು ಸಂಭ್ರಮದಲ್ಲಿ ಭಾಗಿಯಾಗಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ದೀಪಾಲಿ ಪಾಟೀಲ್, ಶ್ರೀದೇವಿ ಪಾಟೀಲ್, ಪುಷ್ಪಾ ನರೇಗಲ್, ಮಮತಾ, ರೇಣುಕಾ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Veeranna Hadapad, N K S T V four news, Gadag.